ಇಂದು ನಾಡಿನೆಲ್ಲೆಡೆ ನಾಗರ ಪಂಚಮಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಇಷ್ಟಾರ್ಥ ಸಿದ್ಧಿಗಾಗಿ ಭಕ್ತರು ನಾಗಪ್ಪನಿಗೆ ಹಾಲೆರೆದು ಪೂಜೆ ಸಲ್ಲಿಸುತ್ತಿದ್ದಾರೆ. ಕುಷ್ಟಗಿ ಪಟ್ಟಣ ಸೇರಿದಂತೆ ತಾಲೂಕಿನ ಗ್ರಾಮೀಣ ಪ್ರದೇಶದಲ್ಲಿ ನಾಗರ ಪಂಚಮಿ ಹಬ್ಬದ ಹಿನ್ನೆಲೆಯಲ್ಲಿ ಮುಂಜಾನೆಯಿಂದಲೇ ನಾಗರ ಪಂಚಮಿ ಹಬ್ಬದ ಪೂಜಾ ಕೈಂಕರ್ಯಗಳು ಆರಂಭವಾಗಿವೆ. ಮಹಿಳೆಯರು, ಮಕ್ಕಳು ಹಾಗೂ ನವದಂಪತಿಗಳು ಹೊಸ ಉಡುಪುಗಳೊಂದಿಗೆ ಹುತ್ತಕ್ಕೆ ಹಾಗೂ ಕಲ್ಲು ನಾಗರಕಟ್ಟೆಗೆ ಆಗಮಿಸಿದ್ದರು. ಅರಳಿಟ್ಟಿನ ಉಂಡೆ, ಶೇಂಗಾ ಉಂಡೆ, ರವೆ ಉಂಡೆ ಸೇರಿದಂತೆ ಸಿಹಿ ಖಾದ್ಯಗಳ ತಯಾರಿಸಿ ನೈವೇದ್ಯ ಅರ್ಪಿಸಿ ನನ್ನ ಪಾಲು, ಅಕ್ಕನ ಪಾಲು, ಅಣ್ಣನ ಪಾಲು, ಅಪ್ಪನ ಪಾಲು, ಅವ್ವನ ಪಾಲು ಎಂದು ಕುಟುಂಬದವರೆಲ್ಲರ ಪಾಲು ಎಂದು ಹೇಳುವ ಮೂಲಕ ಕೊಬ್ಬರಿ ಬಟ್ಟಲು ಮುಖೇನ ಹಾಲನ್ನೆರೆದರು. ಪಂಚಮಿ ಹಬ್ಬಕ್ಕೆ ತವರು ಮನೆಯವರು ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರನ್ನು ಕರೆತಂದು ಹೊಸ ಸೀರೆ, ಇತರೆ ಬಟ್ಟೆ ಬರೆ ಕೊಡಿಸಿ ನಾಗದೇವರಿಗೆ ಹಾಲನ್ನೆರೆಸಿ ಸಿಹಿ ತಿನ್ನಿಸಿ ಸಂತೃಪ್ತಿಗೊಳಿಸುವುದು ವಾಡಿಕೆ. ತವರು ಮನೆಯಲ್ಲಿ ನಾಗದೇವನಿಗೆ ಹಾಲೆರೆಯುವಾಗ ಅಣ್ಣ, ತಮ್ಮ, ಅಕ್ಕ, ತಂಗಿ ಪಾಲು ಎಂದು ಹೇಳುವ ಮೂಲಕ ದೇವರಲ್ಲಿ ಹೆಣ್ಣು ಮಗಳು ತನ್ನ ತವರಿಗೆ ಆಯುರಾರೋಗ್ಯ ಕರುಣಿಸುವಂತೆ ಬೇಡಿಕೊಳ್ಳುವುದು ಈ ಹಬ್ಬದ ವಿಶೇಷ. ಪಟ್ಟಣದ ಗ್ರಾಮದೇವತೆ ಶ್ರೀ ಕಟ್ಟಿದುರ್ಗಾದೇವಿ ಮಂದಿರ, ಸಂತೆ ಬಜಾರ್ ಬನ್ನಿ ಮಹಾಂಕಾಳಿ ಮಂದಿರ, ಶ್ರೀ ಬುತ್ತಿಬಸವೇಶ್ವರ ದೇವಸ್ಥಾನ, ವಾಸವಿನಗರ, ಮದ್ದಾನಿ ಹಿರೇಮಠ ಸೇರಿದಂತೆ ವಿವಿಧ ಕಡೆಗಳಲ್ಲಿನ ನಾಗರಕಟ್ಟೆ ಹಾಗೂ ಹುತ್ತಗಳಿಗೆ ವಿಶೇಷವಾಗಿ ಮಹಿಳೆಯರು, ಮಕ್ಕಳು ಹೊಸ ಹೊಸ ಬಟ್ಟೆ ಧರಿಸಿಕೊಂಡು ತೆರಳಿ ಭಕ್ತಿ ಶ್ರದ್ಧೆಯಿಂದ ಹಾಲೆರೆದು ನೈವೇದ್ಯ ಅರ್ಪಿಸಿ ಪೂಜೆ ಪುನಸ್ಕಾರ ಮಾಡುತ್ತಿದ್ದಾರೆ. ಮಕ್ಕಳು ಬೋಲು ಬುಗುರಿ ಆಟ, ಜೋಕಾಲಿ ಆಟ ಸೇರಿದಂತೆ ಇತರೆ ಸಿಹಿ ಖಾದ್ಯಗಳ ತಿನಿಸಿನೊಂದಿಗೆ ಸಂಭ್ರಮಿಸುತ್ತಿರುವುದು ಕಂಡುಬಂತು.
ಹ್ಮ್.
ಇಲ್ಲ.
ಏ ನಾವು.
ನಿಂದ್ರಿ ಬೇಸ್ರಾಗಿ ತೆಗಿತಾರ ಸರ್.
ಓಕೆ.